Hi hello ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. Welcome and welcome back to my YouTube channel. ಇಲ್ಲಿ ನೋಡಿ, ಈಗ ಆ್ಯಕ್ಚುಲಿ ಈ ಒಂದು ಬಟ್ಟೆನ ನಾನು ಸಂಕ್ರಾಂತಿ ದಿನ ಹಾಕೊಳ್ಳೋಣ ಅಂತ ತಂದಿದ್ದೆ. ಸಂಕ್ರಾಂತಿ ಆ್ಯಕ್ಚುಲಿ ಹಾಕೊಳ್ಳಿಲ್ಲ. ಲಾಸ್ಟು ನಮ್ಮ ನಯನ ಬ್ಲಾಗಲ್ಲಿ ನೋಡಿರ್ಬೋದು ನೀವು, ಪಂಚೆ ಮತ್ತು ಅದು ಇದು ಹಾಕ್ಕೊಂಡಿದ್ದೆ. ಸೊ ಇವತ್ತು ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಇದು ಒಂದು ರೆಡ್ ಟೀ ಶರ್ಟ್ ತೊಗೊಂಡೆ, ಆಮೇಲೆ ಇದೊಂದು ಬ್ಲ್ಯಾಕ್ ಟೀ ಶರ್ಟ್ ತೊಗೊಂಡೆ. ಅದ್ರ ಜೊತೆಗೆ ಈ ಒಂದು ಇದು ಬ್ಲ್ಯಾಕ್, ಯೂಶಲಿ ಬ್ಲ್ಯಾಕ್ ನಾನು ಜಾಸ್ತಿ ತೊಗೊಳ್ತೀನಿ. ಅದ್ರ ಮೇಲೆ ಹಾಕೊಳ್ಳೋಕ್ಕೆ ಇದೊಂದು ಜಾಕೆಟ್ ತೊಗೊಂಡೆ, ತುಂಬ ಚೆನ್ನಾಗಿದೆ. ಈಗ ಆ್ಯಕ್ಚುಲಿ ನಾನು ನಮ್ಮ ಅಕ್ಕ ಮನೆಗೆ ಹೋಗ್ತಾ ಇರೋದ್ರಿಂದ ಸೊ ಕಂಫರ್ಟಬಲ್ ಆಗಿ ಇದು ಯೂಶಲಿ ಹೊರಗಡೆ ಹೋಗ್ಕೊಳ್ಳೋ ಹೋಗಕ್ಕೆ ಹಾಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಸೊ ಇದು ಬೇಡ, ಬ್ಲ್ಯಾಕು ಬ್ಲ್ಯಾಕ್ ಚೆನ್ನಾಗಿದೆ, but I think I'll go for the red. ಈಗ ರೆಡ್ಡನ್ನು ಹಾಕ್ಕೊಳ್ತೀನಿ, ನೋಡೋಣ ಹೇಗಿರುತ್ತೆ. ರೆಡ್ಡನ್ನ ಹಾಕ್ಕೊಂಡು ತೋರಿಸ್ತೀನಿ ರೀ. ಸೊ ಹಾಕೊಂಡಿದ್ದೀನಿ ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಯೂಶ್ವಲಿ ನನಗೆ ರೆಡ್ ಆ್ಯಕ್ಚುಲಿ ತುಂಬ ಇಷ್ಟ. ಮೋಸ್ಟ್ ಆಫ್ the ಬಟ್ಟೆಗಳು ನಾನು ರೆಡ್ ಕಲರೇ ತೊಗೊಳ್ತೀನಿ. ಬಟ್ ಇವಾಗ ಇವಾಗ ಸ್ವಲ್ಪ ಬ್ಲ್ಯಾಕ್ ಕಲರ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಬ್ಲ್ಯಾಕ್ ಸ್ವಲ್ಪ ಅವಾಯ್ಡ್ ಮಾಡಿ ಮತ್ತೆ ರೆಡ್ ಹಾಕೊಳ್ಳೋಣ ಅಂತ ಇದ್ದೀನಿ. ಇದ್ರ ಜೊತೆಗೆ ನಮ್ಮ ಅತ್ತೆ ಕೊಡಿಸಿದ್ದು ವಾಚ್ನ ಹಾಕೊಳ್ತಾ ಇದ್ದೀನಿ. ಸೊ ಇದು ಏನೋ ಗೊತ್ತಿಲ್ಲ, ಒಂದು ಸ್ವಲ್ಪ ಇಷ್ಟ ಆಗಿಬಿಟ್ಟಿದೆ. ನನ್ನ ಬರ್ತಡೆಗೆ ಕೊಡಿಸಿದ್ರು ನಮ್ಮ ಅತ್ತೆ ನನಗೆ ಈ ವಾಚ್ನ. ಈಗ ನಮ್ಮ ಅಕ್ಕ ಮನೆಗೆ ಸರ್ಪ್ರೈಸ್ ವಿಸಿಟ್ ಕೊಡ್ತಾ ಇದ್ದೀನಿ. ಸೊ ಅವಳ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಯಾಕಂತಂದರೆ ಬರಲ್ಲ ಅಂತ ಹೇಳಿದ್ದೆ. ಸೊ ಈಗ ಸಡನ್ನಾಗಿ ಹೋದರೆ ಮೋಸ್ಟ್ಲಿ ಖುಷಿ ಪಡ್ಬೋದು, ನೋಡೋಣ. ನಯನ ರೆಡಿ ಆಗ್ತಿದ್ದಾಳೆ. ನಯನ ರೆಡಿ ಆಗಿದ ತಕ್ಷಣ ಹೋಗೋಣ. ಅಲ್ಲಿವರೆಗೂ ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನಯನ ಬೇಗ ಬಂದ್ಲು ಅಂತ ಖುಷಿ ಆದೆ, ಬಟ್ ಇವಾಗ ಗೊತ್ತಾಯ್ತು ಅವಳಿನ್ನ ಮೇಕಪ್ ಮುಗಿಸಿಲ್ಲ ಅಂತ. ಸೊ ಇವಾಗ ಮೇಕಪ್ ಮುಗಿಸ್ತಾ ಇದ್ದಾಳೆ ನೋಡಿ.
ಮಾ, ನಿನ್ಗೋಸ್ಕರ ನಾನು ಎಷ್ಟು ಬೇಗ ಸ್ನಾನ ಮಾಡ್ಕೊಂಡ್ ಬಂದಿದ್ದೀನಿ.
ಇದೇನು ಒಳ್ಳೆ ಹಿಂಗಾಗ್ಬಿಟ್ಟಿದ್ಯಾ?
ಆ್ಯಕ್ಚುಲಿ ನನ್ನ ವಾಯ್ಸ್ ಸ್ವಲ್ಪ ಸರಿ ಇಲ್ಲ.
ಮೂತಿ ಹತ್ರ ಮಾಡ್ಕೊಂಡು ಹನುಮಾನ್ ಥರ ಆಗ್ಬಿಟ್ಟಿದ್ಯಾ?
ಏ, ಇವ್ರು ಕ್ರೀಮ್ ಹಚ್ತಾ ಇದ್ದ. ನನ್ ನಂಗೆ ಸ್ವಲ್ಪ ಹುಷ್ ಇದು ಫೌಂಡೇಶನ್.
ಅದೇನು ಕೈಯಲ್ಲಿ? ಅಲ್ಲ, ಅಲ್ಲೇನೋ ಇದೆಯಲ್ಲ.
ಹಾಂ, ಮೆಹಂದಿ ನಮ್ಮ ಹಸ್ಬೆಂಡ್ ಹಾಕಿರೋದು. ಏನು ಗೊತ್ತಾ, ನನ್ಗೆ ಹುಷಾರಿರ್ಲಿಲ್ಲ. ನಮ್ಮ ಹಸ್ಬೆಂಡ್ಗೆ ಲಾಗ್ ಮಾಡಿ ಅಂದರೆ ಅವ್ರು ಮಾಡೋಕ್ಕೆ ಇಂಟ್ರೆಸ್ಟ್ ಪಡಲ್ಲ. ಸೊ ಇವತ್ತೇನೋ ಅವರು ಇಷ್ಟಪಟ್ಟು ಇವತ್ತು ಮಾಡಿ ಮಾಡ್ತೀನಿ ಅಂದರು. ನಂಗೆ ಹುಷಾರಿಲ್ಲ ಅಂದರೂ ಬೇಗ ರೆಡಿ ಮಾ ರೆಡಿಯಾಗಿ ಬಂದಿದ್ದೀನಿ ಮಾ ನಿಂಗೋಸ್ಕರ.
ನನಗೋಸ್ಕರನ
ಹೌದು, ಪ್ಲೀಸ್ ಮಾ, ಇನ್ಮೇಲೆ ಲಾಗ್ ಕಂಟಿನ್ಯೂ ಮಾಡು.
ಈಗ ಫ್ರೀ ಮಾಡಿಕೊಂಡು ವ್ಲಾಗ್ ಮಾಡ್ತೀನಿ.
ಹ್ಞೂ, ಅವಾಗೆಲ್ಲ ಎಷ್ಟು ಜನ ಕಮೆಂಟ್.
ಬಟ್ ನನ್ನ ವ್ಲಾಗು ತುಂಬ ವ್ಯೂಸ್ ಎಲ್ಲ ಹೋಗ್ತಿದೆ. ಬಟ್ ನಿಮಗೆಲ್ಲ ಇಷ್ಟ ಇದೆಯಾ ಒಂದ್ಸರಿ ಕಮೆಂಟ್ ಮಾಡಿ ನಮ್ಮ ವ್ಲಾಗ್ಸ್ನ ನೋಡೋದಕ್ಕೆ.
ಆ ಒಂದು ನಿಮಿಷ, ನೀನು ಏನು ಗೊತ್ತಾ, ತಿಂಗಳಿಗೆ ಒಂದ್ಸತಿ ಮಾಡ್ತೀಯ. ಕೆಲವೊಬ್ರು ಕಮೆಂಟ್ ಎಷ್ಟು ಎಷ್ಟು ಚೆನ್ನಾಗಿ ಕಮೆಂಟ್ ಮಾಡಿದಾರೆ ಗೊತ್ತಾ, ಬ್ರೋ ನಿಮ್ಮ ವಿಡಿಯೋ ನೋಡೋಕೆ ನಮ್ಗೆ ಇಷ್ಟ, ರೆಗ್ಯುಲರ್ ಮಾಡಿ ಅಂತ ತುಂಬ ಕಮೆಂಟ್ ಮಾಡಿದ್ದಾರೆ.
ಹಾಂ,
ನೀನು ನೋಡೇ ಇಲ್ಲ.
ಹೌದಾ? ಲೇಟ್ ಆಗ್ತಿದೆ ಅಂತ ಹೇಳಿದ್ರೆ ನೀನು ಬಂದ್ಬಿಟ್ಟು ಇಲ್ಲಿ ನೋಡಿ, ಇಲ್ಲಿ ಊಟ ಮಾಡ್ಕೊಂಡು ಕೂತಿದ್ಯಾ?
ಹುಷಾರಿಲ್ಲ, ಆಚೆ ತಿಂದರೆ ಇದಾಗುತ್ತೆ. ಬಾ ಸ್ವಲ್ಪ ತಿನ್ಬೋದು.
ಆ ಆ ಆ ಹಾಂ ಏನು ಸಾರು?
ತಿಂತೀಯಾ? ಅವರೆಕಾಳು.
ಯಾರು ಮಾಡಿದ್ದು?
ಅಮ್ಮ
ಹ್ಞೂ
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಹುಷಾರಿಲ್ವಲ್ಲ ಆಚೆ ತಿಂದರೆ?
ಬಸ್ ಸ್ವಲ್ಪ ಖಾರ ಇದೆ.
ಇಲ್ಲಮ್ಮ, ಮೋಸ್ಟ್ಲಿ ನಂಗೆ ಕೋಲ್ಡ್ ಆಗಿದೆಯಲ್ಲ, ನಂಗೆ ಗೊತ್ತಾಗ್ತಿಲ್ಲ.
ಹ್ಞೂ ಹ್ಞೂ ಖಾರ ಯಾಕೆ ಅನ್ನಿಸ್ತಿದೆ ಗೊತ್ತಾ?
ಮತ್ತೆ ಏಕೆ?
ಕಬ್ಬು
ಓ, ನೆನ್ನೆ ಕಪ್ ತಿಂದಿದ್ದು.
ನೆನ್ನೆ ಕಬ್ಬು ತಿಂದ್ವಲ್ಲ ಸಂಕ್ರಾಂತಿ ದಿನ, ಸೊ ಬಾಯೆಲ್ಲ ಹೊಡ್ಕೊಂಡ್ಬಿಟ್ಟಿದೆ.
ಕ ಅಮ್ಮ ಉಂಡೆ ಎಲ್ಲ ಮಾಡೋಕ್ಕಾಗಲ್ಲಮ್ಮ. ಸರಿ, ಇಷ್ಟು ತಿನ್ನು ಇಷ್ಟು ತಿನ್ ಬಾ.
ಇನ್ನ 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 ಪ್ಲೀಸ್ ಪ್ಲೀಸ್ ಪ್ಲೀಸ್.
ಅಮ್ಮ ನನ್ನ ಕೈ, ಅಮ್ಮ ನನ್ನ ಕೈಯಲ್ಲಿ ಹಿಡಿಯೋಕ್ಕಾಗಲ್ಲ ಇಷ್ಟು. ಈ ನಿಂಗೆ ಬೇರೆ ತಟ್ಟೆಲಿ ಹಾಕ್ಕೊಡ್ತೀನಿ ಹೋಗಿ. ನಿನ್ನ ನಿನ್ನ ಜೊತೆ ಯಾರು ತಿಂತಾರೆ?
ಹ್ಞೂ
ನಿನ್ನ ಜೊತೆ ತಿನ್ನೋಕ್ಕಾಗಲ್ಲಪ್ಪ ನನಗೆ.
ಸೂಪರ್. ಲೇಟಾಗಿ ರೆಡಿ ಆಗೋದು, ಬೇಗ ಓಡೋಗ್ಬಿಡೋದು ನೀನು. ಹಾಂ ಬೈ ಕಡೆ.
ಓ ನಡಿ ನೀನೆ ಮುಂದೆ.
ಸೊ ಇವಾಗ ಫಸ್ಟು ಏನಾದರೂ ತಿಂಡಿ ಏನಾದರೂ ತಗೊಂಬಿಡೋಣ ಕ್ರಿಸಾಂತುಗೆ.
ಹ್ಞೂ ಹ್ಞೂ
ನಮ್ಮ ಅಕ್ಕ ಬಾವ ಮಗ ಕ್ರಿಸಾಂತು, ಸೊ ಅವನಿಗೆ ಏನಾದರೂ ತಗೊಂಡ್ಬಿಡೋಣ. ಆಮೇಲೆ ನಮಗೂ ಸ್ವಲ್ಪ ಏನಾದರೂ ತಿನ್ನಬೇಕು ಅನ್ಸುತ್ತೆ, ಸೊ
ನಿಮ್ಮ ಅಕ್ಕ ಬಾವ ಎಲ್ರಿಗೂ ಸೇರಿಸಿ ತಗೊಳ್ಳೋಣ, ಕ್ರಿಶಾಂತ್ಗೆ ಮಾತ್ರ ಹೇಳಿ.
ಎಲ್ಲರಿಗೂ ಸೇರಿಸಿ ತಗೊಳ್ಳೋಣ. ಏನಿಲ್ಲ,
ಒನ್ ಮ್ಯಾನ್ ಆರ್ಮಿ ನೀವು, ಎಲ್ಲ ಕೆಲಸ ನೀವು ಮಾಡ್ಕೋತೀವ್ರ ಮಾಡ್ಕೋತೀರ ಒಬ್ರೆ.
ತಡಿ ಒಂದು ನಿಮಿಷ, ಹಿಂಗೆ ಇರು ಹಿಂಗೆ ಇರು ಒಂದು ನಿಮಿಷ, ಕ್ಲ್ಯಾಪ್ ಮಾಡ್ತೀನಿ ತಡಿ ಒಂದು ನಿಮಿಷ.
ಹಾಂ ಮಾಡು.
ಕ್ಲ್ಯಾಪ್ ಮಾಡಿದ ತಕ್ಷಣ ಬೇಕ್ರಿ ಹತ್ರ ಹೋಗ್ತೀನಿ ನೋಡು. ನೋಡಿದ್ರಾ ಬಂತು ನೋಡಿ ಬೇಕ್ರಿ. ಗಾಡಿ ಓಡಿಸೇ ಇಲ್ಲ ನಾನು, ಹಂಗೆ ಮಾಯ ಮಾಡಿಬಿಟ್ಟೆ. ಸೊ ಈಗ ಹೋಗಿ ತಗೊಂಡು ಬಂದ್ಬಿಡೋಣ. ಇಲ್ಲ ನೀನೇ ತಗೋಬೋಗಮ್ಮ ಸರ್ ಪ್ಲೀಸ್, ಹೋಗಮ್ಮ.
ಮಾ ಏ ಬಾಮ್ಮ, ಅಮ್ಮ ನಂಗೆ ಹುಷಾರಿಲ್ಲ ತಾನೇ?
ಅಯ್ಯೋ ಹೌದಲ್ಲ, ನಾನು ಮರ್ತೇ ಬಿಟ್ಟಿದ್ದೀನಿ ನಿನ್ಗೆ ಹುಷಾರಿಲ್ಲ ಅನ್ನೋದು.
ಹಾಂ ಮರ್ತು ಬಿಡ್ತೀಯ ನೀನು.
ಅಯ್ಯಯ್ಯೋ ಸಾರಿ ಸಾರಿ. ಅಂದ್ರೆ ನೀನ್ ಕುತ್ಕೊ, ನಾನು ಹೋಗಿ ತರ್ತೀನಿ.
ಇಲ್ಲ ಇಬ್ರು ಹೋಗೋಣ ಬಾ.
ಇಬ್ರು ಹೋಗೋಣವಾ?
ಹ್ಞೂ ಹೋಗೋಣ ಕೊಡಿ.
ಅಂದ್ರೆ ನೀನು ತುಂಬಾ ಲಿಟ್ರಲಿ ತಗೊಂಡ್ಬಿಟ್ಟಿದ್ಯಾ, ನಾವು ಕೈ ಹಿಡಿದು ನಡೆದಿದ್ವಲ್ಲ ಮದ್ವೆ ಟೈಮಲ್ಲಿ, ಅದನ್ನ ನಿಜ ತಗೊಂಡ್ಬಿಟ್ಟಿದ್ಯಲ್ಲ, ಕೈಯೇ ಬಿಡ್ತಾ ಇಲ್ಲ ನೀನು.
ಹಾಂ ಇದು ಇದು ಮಾಡು, ನಿಜ ತಗೊಂಡು.
ಸ್ವಲ್ಪ ಪ್ರೈವಸಿ ಕೊಡು ನೇನಾ.
ಸರಿ ಹೋಗ್ಬಿಟ್ ಬಾ.
ಇಲ್ಲ ಇಲ್ಲ ಬಾ ಸುಮ್ಮನೆ ಅಂದ್ರೆ.
ಇಲ್ಲ ನಾನು ಕ್ಯಾಮ್ರಾ ಇಟ್ಕೊಳಕ್ ಬರೋಣ ಅನ್ಕೊಂಡೆ, ಕ್ಯಾಮ್ರಾ ಇಟ್ಕೊಳಕ್ ಬರೋಣ ಅನ್ಕೊಂಡೆ, ಎಂತ ಮಾತು ಹೇಳ್ಬಿಟ್ಟೆ ನನಗೆ.
ಇಲ್ಲ ಇಲ್ಲ ಬಾ. ಹಾ ಅಯ್ಯೋ ಸಾರಿ ನೇನಾ. ನೇನಾ ನೋಡಿ ಇದೇನೋ ಚೆನ್ನಾಗಿದೆ, ಇದು ತಗೊಂಡೋಗೋಣ ಕೇಕು.
ಹಾ ಏ ಏನಿದು, ಏನು ಸ್ಪೆಷಲ್?
ಸರ್ ಇದೊಂದು ಪಾರ್ಸಲ್ ಮಾಡಿಬಿಡಿ,
ಮಾ ಏನಂತಾನೆ ಗೊತ್ತಿಲ್ಲ. ಹೌದಾ, First time ಮಾಡಿರೋದಾ?
Fresh fruit roll. Okay
ಹೌದಾ, ಓಕೆ ಓಕೆ, ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು.
ಚೆನ್ನಾಗಿದೆ, ಅದೊಂದು ತಗೊಳ್ಳೋಣ. ಯಾಕಂದ್ರೆ ದೊಡ್ಡದಿರೋದ್ರಿಂದ ಎಲ್ಲರೂ ಮೂರು ಜನ ಸ್ವಲ್ಪ ಸ್ವಲ್ಪ ತಿನ್ನೋಣ. ಅಲ್ಲನೇ ಏನೋ ಏನೋ ಒಂದೇ ಒಂದು ತಗೋ ಅಂತಂದ್ರೆ ಇಷ್ಟೊಂದು ಪ್ಯಾಕೆಟ್ಗಳು ತಗೊಂಡ್ರೆ ಹೆಂಗೆ ನೀನು?
ಇದು ಅಲ್ಲಿ ತಗೊಂಡ್ ಹೋಗಕ್ಕೆ, ಇದು ನಮ್ಮಮ್ಮಗೆ, ಅದು ನಿನ್ಗೆ, ಅದು ನೀನ್ ತಗೊಂಡಿರೋದು.
ಇದು ನನ್ಗ ಸ್ವೀಟ್ ತಿನ್ನಲ್ಲ ನಾನು.
ಹೌದು, ಇವತ್ತೊಂದಿನ ತಿನ್ನು.
ಸರಿ ಹೋಗೋಣ ಬಾ. ನೋಡಿ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದೆ, ಜ್ವರ ಇದೆ ಪಾಪ, ಆದ್ರೂ ಮಾತ್ರೆ ತಗೊಂಡು ನೀನು ವ್ಲಾಗ್ ಮಾಡ್ಬಾ ಅಂತ ನನಗೆ ಸಪೋರ್ಟ್ ಮಾಡೋಕ್ಕೆ ಎಷ್ಟು ಕಷ್ಟಪಡ್ತಿದ್ದಾಳೆ.
ಸರ್ ಕೋಲ್ಡ್ ಮಾತ್ರೆ ಕೊಡಿ ಒಂದ್ ಐದು
ಇಂಥ ಹೆಂಡ್ತಿ ಯಾರಿಗೆ ಸಿಗ್ತಾರೆ ಹೇಳಿ?
ಮಾಸ್ಕ್ ಕೊಡಿ ಬರುತ್ತಲ್ಲ.
ನನಗೆ ಸಿಕ್ಕಿದ್ದಾರೆ.
ಹಂಗೆ ಒಂದು ಮೆಂತ ಪ್ಲಸ್.
ಸೊ ಇದ್ರಲ್ಲಿ ಯಾವುದು ನಿಮ್ಮ ಅಮ್ಮಗೆ ತಂದಿರೋದು?
ಮೋಸ್ಟ್ಲಿ ಇದನ್ಸು ಚಿಕ್ಕದು.
ಶೋರಾ?
ಹೌದಾ, ಇಲ್ಲಿ ನೋಡಿ.
ಓಕೆ. ಸೊ ಇವಾಗ ಆಟೋ ಬುಕ್ ಮಾಡಿಕೊಂಡು ಬೇಗ ಹೊರಡೋಣ.
ಹಾ
ಲಗೇಜ್ ಎತ್ಕೊಂಡು ಹೊರಡೋಣ. ಹಾಂ, ಅಡ್ರೆಸ್ ಕರೆಕ್ಟಾಗಿ ಗೊತ್ತಿಲ್ಲ ನಮ್ಗೆ ಆ್ಯಕ್ಚುಲಿ.
ಗೊತ್ತಿಲ್ಲ ಅಂದ್ರೆ
ಯೂಶಲಿ ಅವ್ರಿಗೆ ಬುಕ್ ಮಾಡಕ್ಕೆ ಹೇಳ್ತಾ ಇದ್ವಿ ಯಾವಾಗ್ಲೂ.
ಯಾವಾಗ್ಲೂ
ಸೊ ಇವಾಗ ನಾವೇ ಝೊಮ್ಯಾಟೊದಲ್ಲಿತ್ತು ಆ್ಯಕ್ಚುಲಿ, ಅದನ್ನು ನೋಡಿಕೊಂಡು ಬುಕ್ ಮಾಡಿಸಿದ್ದೀನಿ. ಎರಡು ನಿಮಿಷ ಬರ್ತಾ ಇದೆ. ಬಟ್ ಆದರೂ ಅಲ್ಲೇ ಅಲ್ಲೇ ಮಾಡಿಲ್ಲ, ಅದು ಯಾವುದೋ ಅದ್ರ ಅವ್ರ ಮನೆ ಪಕ್ಕ ಯಾವುದೋ ಒಂದಿತ್ತು, ಅದನ್ನು ಮಾಡಿದ್ದೀನಿ.
ಅಂದ್ರೆ ಅವ್ರ ಮನೆ ಸ್ವಲ್ಪ ಮತ್ತೆ
ಗೊತ್ತಿಲ್ಲ, ಅಲ್ಲೇ ಹೋದ್ರೆ ಒಳ್ಳೇದು, ಇಲ್ಲ ಅಂತಂದರೆ ಕಷ್ಟ.
ಅಂದ್ರೆ ಅವ್ರ ಬಿ ಟಿ ಎಮ್ ಅಲ್ಲಿ ಇರೋದು ಸ್ವಲ್ಪ ಒಳಗಡೆ ಎಲ್ಲೋ ಇದೆ, ಸೊ ನಮ್ಗೆ ಗೊತ್ತಾಗಲ್ಲ ಅಂತೇಳಿ. ಬಾ ಇರ್ಲಿ, ಇದು ಶೂ ಹಾಕೋ ಬರೋಣ.
ಹ್ಞೂ ಶೂ ನಾನು ಶೂ ಹಾಕೊಳ್ಳ ಹೆಂಗೆ?
ಹಾ ಶೂ ಹಾಕೋ ತಗೋ ಬಾ ಬಾ.
ಏ ಶೂ ಬೇಡ, ಶೂ ಹಾಕೊಂಡು ಹೋಗೋಣ.
ಏ ಇರ್ಲಿ ಬಾ, ಶೂ ಹಾಕೊಳ್ಳೋಣ. ಹ್ಞೂ ಬಾ ಅಲ್
ಓಕೆ. ಓ ಆಟೋ ಬಂದಿದೆ. ಸೊ ಇವಾಗ ಹೊರಡೋದು, ಹೊರಡ್ಬಿಟ್ಟು ಹೋಗಿ ಸರ್ಪ್ರೈಸ್ ಮಾಡೋದು.
ಮಾ ಮಾಸ್ಕ್ ಎತ್ಕೊಂಡ.
ಇದೇ ಶೂ ಹಿಂಗೆ ಹಾಕೊಂಡಿದೀಯಾ?
ಏ ಅಲ್ಲಿ ಹಾಕೋತೀನಿ ಬಾ, ಟೈಮ್ ಇರ್ಲಿಲ್ಲ.
ಫುಲ್ ಕರೆಕ್ಟಾಗಿ ಹಾಕೋ.
ಅಲ್ಲಿ ಕೆಳಗಡೆ ಹಾಕೋತೀನಿ ಬಾ.
ಹ್ಞೂ ನಡಿ ನಡಿ, ಬೇಗ ಹೋಗೋಣ. ಜರುಗು sir. One double four zero. ಇದೆಲ್ಲಿ ಇಡ್ಲಿ, ಹಿಂದೆ ಇಟ್ಬಿಡೋಣ. ಅಲ್ಲಿಡು.
ಅಮ್ಮ ಬಾಯ್.
ಬಾ.
ಏನ್ ಮತ್ತೆ? ಓ ಗಾಳಿ ಎಲ್ಲ ನನ್ ನನ್ ಕೂದಲೆಲ್ಲ ಹಾರೋಗುತ್ತೆ ಇವಾಗ.
ಏನಿಲ್ಲ, ಅಲ್ಲ ಕ್ಯಾಪ್ ಆದ್ರೂ ತಗೋಬೇಕಾಗಿತ್ತಾನೆ ಅಲ್ಲಿದ್ದು.
ಅಯ್ಯೋ
ಇರ್ಲಿ ಬಿಡು, ಏನು ಮಾಡೋಕ್ಕಾಗಲ್ಲ. ಸೊ ಹೊರಡೋಣ ಸರ್. ಆಗಿದೆ. ಅದಿದೆ ಎತ್ಕೋ.
ಇದು ಇದಕ್ಕೆ ಹಾಕೊಳ್ಳ
ಯಾವುದು? ಹ್ಞೂ ಹಾಕೋಬಿಡು, ಇದು ಎತ್ಕೋ. ಹಾಂ ಸೊ ಇನ್ನ ಆ್ಯಕ್ಚುಲಿ ಮೇ ಬಿ ನೇನೇನು ಒಂದು ಕಿಲೋಮೀಟ್ರ್ ಇದೆಯಾ? ಈ ಕಡೆ ಬಾ. ಹಾಂ ಫುಲ್ಲು ರೋಡು ಎಲ್ಲ ಬ್ಲಾಕ್ ಆಗಿಬಿಟ್ಟಿದೆ, ಈ ರೋಡಲ್ಲಿ ಹೋಗ್ಬೇಕು. ಹಾಂ <laughs> ಇದೆಲ್ಲ ಫುಲ್ಲು. ಇಲ್ಲಿ ಹೋಗ್ಬೋದಿದೆ ನಾವು ಆಟ ಆಟ ಅಂತ ಇದ್ದೀನಿ ನಾನು, ಆಟೋ ಅನ್ನೋ ಬದಲು. ಈ ಕಡೆ ಬಾ, ಈ ಕಡೆ ಬಾ. ಸೊ ಇವಾಗ ಅಲ್ಲಿ ಹೊರಡ್ತೀವಿ, ಅಲ್ಲಿಂದ ಮಾಡ್ಕೊಳ್ತೀವಿ. ಸೊ ಈಗ ಬಂದ್ವಿ. ಸದ್ಯಕ್ಕೆ ಹೊರಗಡೆ ಇರ್ತಾರೆ ಅಂದ್ಬಿಟ್ಟು ಮುಂಚೆನೆ ಆನ್ ಮಾಡ್ಕೊಂಡ್ವಿ, ಇಲ್ಲಾಂದ್ರೆ ರಿಯಾಕ್ಷನ್ ಕೊಡೋಕ್ಕಾಗಲ್ಲ, ಅದಕ್ಕೋಸ್ಕರ ಹೋಗ್ಬಿಟ್ಟು ಇವಾಗ ಸರ್ಪ್ರೈಸ್ ಕೊಟ್ಬಿಡೋಣ ಬಂದಿದ್ದೀವಿ ಅಂತ.
ಇರು ಮಾಸ್ಕ್ ತೆಗ್ದ್ಬಿಡ್ತೀನಿ ನೋಡೋಣ. ಇದು ಸರ್ಪ್ರೈಸ್ ಅಂತಾರ, ಯಾಕೆ ಬಂದ್ರಿ ಅಂತ ಅನ್ಕೋತಾರ ನೋಡ.
ಹೆಂಗ್ ಆಗ್ತಾರೆ ನೋಡೋಣ. ಹ್ಞೂ ನಿಮಿಷ ಇರು, ಇದಾರ ಇಲ್ಲ ನಿಮಿಷ ಇರು.
ನಾಗೇಂದ್ರ.
ಅಕ್ಕ
ಕೇಳಿಸ್ತಾ ಸುನೀತ ಹೇಳಿದ್ದು ರಂಜಿತಣ್ಣ,
ಹಾ ಹಾ
ನಾನೇನಂದ ಗೊತ್ತಾ? ರಂಜಿತಣ್ಣ ಅಂದ್ರು.
ಅಲ್ಲ, ನಾನು ಏನಂದೆ?
ಒಳಗಡೆ ಏನಂದೆ?
ಅಲ್ಲ, ಸರ್ಪ್ರೈಸ್ ಇದು.
ನನಗ್ ಭಾರಿ ನಗು ಬರ್ತೈತೆ ಹೇಳೋದು
ಏಕೆ?
ಏ ಕಟ್ ಮಾಡ್ಬೇಡ, ನಡಿ, ಕಟ್ ಮಾಡ್ಬೇಡ.
ಹೇಳ್ಬಿಟ್ಟು.
ಕರೆಕ್ಟಾಗಿ ಹಾಕೋದು.
ಕರೆಕ್ಟಾಗಿ ನಾನು ಏನಂದೆ ಆಮೇಲೆ ಕಟ್ ಮಾಡಿ ಹೇಳ್ತೀನಿ, ಆಮೇಲೆ
ಆಮೇಲೆ ಹೇಳ್ತೀಯಾ?
ಅಯ್ಯ ಬೇಡ ಬೇಡ, ಇದು ಮಾಡು.
ಹೇಳ್ತೀನಿ.
ಹಾ ಅಲ್ಲ ಕಂಟಿನ್ಯೂ ಮಾಡು.
ಏನು ಮಾಡಬೇಕು?
ಹೇಳಿ ಏನಂದ್ರೆ ಹೇಳಿ
ಹಾಂ, ಏನು ಅನ್ಕೊಂಡೆ? ಹಾಂ
ಅಕ್ಕ, ಹೇಳಿ.
ನನ್ಗೆ ಹೋಗ್ಬೇಕಾದ್ರೆ ಯಾರಾದ್ರೂ ಇಲ್ಲಿ ಜೋರಾಗಿ ತಟ್ಬಿಟ್ಟು ಹೋಗ್ಬಿಡ್ತಾರ, ಅವಾಗ ಸೌಂಡ್ ಜಾಸ್ತಿ ಬರುತ್ತಲ್ಲ, ಬೈತೀನಿ.
ಹಾಂ ಹಾಂ ಬೈದ ಈಗ ನಮಗೆ.
ಅಯ್ಯೋ ಇಲ್ಲೊಂಬ ಬಂದು ಬೈಸ್ಕೊಳ್ಳೋದಾಯ್ತು.
ಹಾಂ,
ನಿಂಗ್ ಗೊತ್ತಾ, ಬಾಗಿಲು ಡೋಡ ಡೋರ್ ಸೌಂಡ್ ಹಾಕಿದ್ದಕ್ಕೆ ಏನಂದ್ರು
ಡೋಡಾ.
ದೊಡ್ಡ
ಗೊತ್ತಾ ಸುನಿಯಣ್ಣ, ರಂಜಿತಣ್ಣ?
ಹಾಂ
ರಂಜಿತಾ ನಾರ್ಮಲ್ ಆಗಿ ಬರ್ತಾನೆ ಈ ಟೈಮಲ್ಲಿ ಕಾಫಿ ಕುಡಿಯೋಕೆ.
ಹ್ಞೂ ಹೌದಾ?
ಏ ನಿನ್ನ ನೆನ್ಸ್ಕೊಳ್ಳೋದೇ ಇಲ್ಲ ಸುನಿಯಣ್ಣ.
ಕಾಫಿ ಟೀ ಕುಡಿಯಕ್ ಬರುತ್ತೆ. ಏ, ನೀವು ಸರ್ಪ್ರೈಸೇ ಕೊಟ್ಟಿದ್ದು.
ನಿಜ, ಇದೇ ಫಸ್ಟ್ ಟೈಮ್ ನೀವು ಸರ್ಪ್ರೈಸ್ ಕೊಟ್ಟಿರೋದು.
ಆ, ಅದು ನೀವೇ.
ಹೆಂಗೈತೆ ಸರ್ಪ್ರೈಸು?
ನಾವ್ ಆಕ್ಚುಲ್ ಆಗಿ ನಾವು ಸರ್ಪ್ರೈಸ್ ಕೊಡ್ಬೇಕು ಅನ್ಕೋತಾ ಇದ್ವಿ.
ಹೌದು.
ಯಾವಾಗ?
ಈಗ ಜಸ್ಟ್ ಮಾತಾಡ್ಕೊಂಡು ನಿಂಗೆ ಕಾಲ್ ಮಾಡ್ಬೇಕು ಅನ್ಕೊಂಡ್ವಿ.
ಹೌದ್, ಅಂದ್ರೆ ನಾ
ಹೌದಾ?
ನಾನು ಅಂದೆ ಅವ್ರ ಅತ್ತೆ ಮಾವ ಬಂದ್ಬಿಟ್ಟವ್ರೆ ಹುಷಾರು ರುಬ್ಬಿಡ್ತಾರೆ ಅಂತಂದೆ.
ಹಾ, ರುಬ್ಬಿಡ್ತಾರೆ ಅಂದ್ರೆ?
ಅಂದ್ರೆ ಟ್ರಿಪ್ಗೆ ಸುಮ್ನೆ.
ಅವನೇನೋ ಅವನು
ಏ ಒಳಗೆ ಕರಿತಾ ಇಲ್ಲ, ಒಳಗೆ
ಓ, ಟ್ರಿಪ್ ಕರ್ಕೊಂಡು ಹೋಗ್ಬಿಡ್ತೀವಿ ಅಂತ ನಾವು ಬಂದಿದ್ದೀರಾ, ಬನ್ನಿ.
ಅಲ್ಲ ನಾ- ಅಲ್ಲಲ್ಲ, ನಾವು ಕೇಳೋಣ ಅಂತ.
ಅಲ್ಲ, ಹೊರ್ಗಡೆನೆ ನಿಲ್ಸ್ಕೊಂಡು ಮಾತಾಡ್ತಾ ಇದ್ದೀರಲ್ಲ.
ಸುನಿಯಣ್ಣ ಒಳಗೆ ಕರೀರಿ.
ಏಯ್, ಸ್ವಲ್ಪ ಕಾಸ್ಟ್ಲಿ ಶೂ ಒಳಗಡೆ ಬಿಡ್ತೀನಿ.
ನಾನು ನಾನೇನ್ ಅನ್ಕೋ
ಏ ಬಾಮ ಮೋಟಲ್ಲಿ ಮಲಗಿದಾನ?
ಏ ಶೂ ಎಷ್ಟೈತೆ ಮಲ್ಗೋನೆ.
ನಾನು ಇವಾಗ ಜಸ್ಟ್
ಇಲ್ಲಿ ನೋಡಿ, ನಮ್ಮ ಭಾವ ಅವರು ಸೈಕಲ್ಲು ತಗೊಂಡ್ಬಿಟ್ಟು ಬಟ್ಟೆ ಒಣಗಾಕಕ್ ಇಟ್ಕೊಂಡವ್ರೆ.
ಅದನ್ನ ನಾಗೇಂದ್ರ ಕೊಟ್ಬಿಡ್ತಾ ಇದೀವಿ.
ಓ ಹೌದಾ ಸುನಿ?
ಹಾ, ಅವತ್ತೇ ಫೈನಲ್ ಆಗಿದೆ ಅದು.
ಓ ಸೂಪರ್. ಹ್ಮ್
ನಾಗೇಂದ್ರ ಇದು ಫಸ್ಟೇ ಮಾತಾಡಿದ್ದು ನಾವು.
ಓಕೆ.
ನೋಡಿ ಮೂಡ್ಲು ಮಲಗಿದಾನೆ.
ಹಾಂ, ಮಲಗಿದಾನೆ ಪಾಪ, ಮಲಗಿದಾನೆ.
ಸಡನ್ ಸರ್ಪ್ರೈಸ್ ಇರೋದ್ರಿಂದ ಮನೆ ಸ್ವಲ್ಪ
ಕಿಸ್ ಕಿಸಂತೂ ಮಲ್ಕೊಂಡಿದ್ದಾನೆ.
ನಾನು ಇಷ್ಟೊತ್ತು ನಿಮ್ಮನ್ನ ನೆನ್ಸ್ಕೊತಾ ಇದ್ದೆ,
ಓಹ್.
ಹಾಂ,
ಇವರಿಬ್ರು ಮಲಗ್ಬಿಟ್ಟವ್ರ, ನನ್ನ ವಿಡಿಯೋ ನೋಡಿಲ್ಲ, ನನ್ನ ವಿಡಿಯೋ ನೋಡಿಲ್ಲ.
ಯಾಕಕ್ಕ ನೋಡಿ ಲೈವ್ ಮಾಡಿದ್ನಲ್ಲ, ಕಮೆಂಟ್ಸ್ ಆಪ್ಷನ್ ಇರ್ಲಿಲ್ಲ, ಅದಕ್ಕೆ ಕಮೆಂಟ್ ಮಾಡಿಲ್ಲ
ನಡ್ಕೊಂಡು ಬಂದ್ವಿ ನಾವು.
ಅದು ಗೊತ್ತಿಲ್ಲ, ಆಫ್ ಆಗ್ಬಿಟ್ಟಿತ್ತು. ಸುಮ್ಮನೆ ಆನ್ ಮಾಡ್ದೆ ಈಗ.
ಮೋಸ್ಟ್ಲಿ. ಮಕ್ ಹೌದಾ?
ನಾನು ಒಬ್ರು ಸಬ್ಸ್ಕ್ರೈಬರ್ ಆಗ್ಬಿಟ್ಟವ್ರೆ ನಂದಕ್ಕೆ ಅನ್ಕೊಂಡೆ
ಇದೇನು ಕತ್ಲೆ ಕತ್ಲೆ ಅಂತ ಅಂತ ಇದೀನಿ ನಾನು ಸ್ಪೆಕ್ಸ್ ಹಾಕೊಂಡು.
ಯಾವ ಸುನಿಯಣ್ಣ ಎಷ್ಟು
ಅನ್ಕೊಂಡ್ರೆ ನಯನ
ನೋಡಿ, ಯೂಶಲಿ ಏನ್ ಗೊತ್ತಾ, ಒಂದ್ ನಿಮಿಷ ಎಕ್ಸ್ಪ್ಲೇನ್ ಮಾಡ್ತೀವಿ ನಾವು.
ದೂರ ನಡ್ಕೊಂಡ್ ಬಂದಿದ್ ಗೊತ್ತಾ ನಾವು?
ಓ, ಅಲ್ಲಿ ಇದಾಗಿತ್ತಾ ಆಟೋ?
ಆಕ್ಚುಲಿ ಇಲ್ಲಿ ಏನಕ್ಕೆ ಬರೋದು ಅಂತಂದ್ರೆ, ಇಲ್ಲಿ ನೋಡಿ, ಇದು ಹೋಮ್ ಥಿಯೇಟರ್ ತರ ಇದೆ. ಇಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಆರಾಮಾಗಿ ಮಲಗಿರ್ತೀವಿ.
ಇಲ್ಲೆಲ್ಲ ಬಾಕ್ಲು ಹಾಕೊಂಡು ಇದು ಈ ಫುಲ್ ಮಂಚ ಇದು ನಮ್ದೇ ಇದು.
ಇರು, ಫೀಲ್ ಕೊಡಿಸ್ತೀನಿ ಇರು, ಫೀಲ್ ಕೊಡಿಸ್ತೀನಿ ಇರು.
ನಾವು ಬಂದ್ರೆ ಇಲ್ಲಿ ಯಾರು ಕೂರಲ್ಲ.
ಫೀಲು ಏ ವ್ಲಾಗ್ ಇಲ್ಲಿ ನೋಡಿ, ಹೋಮ್ ಥಿಯೇಟರ್ ಅಲ್ಲಿ ನೋಡಿ, ಬ್ಯಾಕ್ ಗ್ರೌಂಡು, ಲೈಟು.
ಫೀಲ್ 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 ಕೊಡ್ಸ್ಬಿಡಿ. ಥಿಯೇಟರ್ ನಮ್ದಿದು.
ಸೊ ಇಲ್ಲಿ ಆರಾಮಾಗಿ ನೋಡ್ತಾ ಇರ್ತೀವಿ ಮಲ್ಕೊಂಡು, ಚೆನ್ನಾಗಿರುತ್ತೆ. ನೋಡಿ, ನಮ್ಮ ಅಕ್ಕ ನಮಗೋಸ್ಕರ ಒಂದು ಮಿಲ್ಕ್ ಬಿಕ್ಕೀಸು, ಆಮೇಲೆ ಕಾಫಿ ಕಾಫಿ ಪುಡಿ ತಂದಿದ್ದಾರೆ.
ಇಬ್ರಿಗೂ ಒಂದೊಂದು ಬಿಸ್ಕೆಟ್.
ಬೇಗ ಮಾಡ್ಕೊಡು ಅಶ್ವಿನಿ, ಬೇಗ ಮಾಡ್ಕೊಡ್ದೆ ಇದ್ರೆ ನೀನು.
ನಂಗೆ ತಲೆನೋಯ್ತಿದೆ, ಬೇಗ ಕೊಡಿ ಅಕ್ಕ ಪ್ಲೀಸ್.
ಯಾಕನೇನಾ ಚೆನ್ನಾಗಿದ್ಯಾ?
ಹಾಂ ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿದೆ.
ಚೆನ್ನಾಗಿ ಕಾಣ್ತಿದ್ದೀನಾ? ದೂರ ಇಟ್ಕೋಬೇಕಾ?
ಮೂಡ್ಲು ಅಲ್ಲಿ ಗೀಚಿರೋದೆಲ್ಲ ಕಾಣಿಸ್ತಿದೆ.
ಇದೆಲ್ಲ ಕಲೆ.
ಇದು ಕಲೆನ ಕೊಲೆ
ಬೇಲೂರು
ನಮ್ಮ ಮೂ ನಮ್
ಮಾಡಿರೋದು.
ಬೇಲೂರು ಹಳೆ ಬಿಡಿಗೆ ಹೋದ್ರೆ ಹೆಂಗ್ ಕಾಣಿಸುತ್ತ, ನಮ್ಮ ಮನೆಗ್ ಬಂದ್ರೆ ಹಂಗೆ.
ನಾಗೇಂದ್ರ ಇಲ್ಲಿ ನೋಡಿ, ಇಲ್ಲಿ
ನಮ್ಮ
ಯಾವುದಕ್ಕೆ ಎಲ್ಲಿ ಕಂಪೇರ್ ಮಾಡಿದೆ?
ಇಲ್ಲಿ ನೋಡಿ, ಇಲ್ಲಿ ಒಂದು
ನೋಡಿ ಸ್ನೇಹಿತರೆ, ನಮ್ಮ ಅಕ್ಕ ನನಗೋಸ್ಕರ ಈಗ ಮಟನ್ ಬಿರಿಯಾನಿ ಮಾಡ್ಕೊಟ್ಟಿದ್ದಾಳೆ. ನಯನ, ಯಾಕೆ ಕೆಳಗಡೆ ಕುತ್ಕೊಂಡ್ಬಿಟ್ಟಿದ್ಯಾ? ಬಾ, ನನ್ನ ಜೊತೆ ಕುತ್ಕೊಂತೀನು.
ಬೇಡ, ಎಲ್ರು ಕೆಳಗಡೆ
ಕೂತಿದ್ದೀವಿ.
Okay, so mutton biryani mutton biryani ತಿಂತಾ ಇದ್ದೀನಿ.
ಚಾಪೆ ಹಾಕ್ಸೋಣ. ಬೇಡ ಅಂತ.
ಮತ್ತೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ನಯನ.
ಹ್ಮ್.
ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದ ನೈಟ್ ಔಟ್ ಏನೂ ಇಲ್ಲ ಸುನಿ.
ನಾವು ನೈಟ್ ಔಟ್ ಹೋಗ್ತಿಲ್ವಾ ನಾಗೇಂದ್ರ?
ಹೋಗ್ಬೇಕಾ ಸುನಿ?
ಇಲ್ಲ, ಕೇಳ್ದೆ.
ಹಾ, ಕೇರಳಗೆ ಹೋಗೋಣ, ಗೋವಾಗೆ ಹೋಗೋಣ.
ಬನ್ನಿ ಹೋಗೋಣ, ಕೋಲಾರ್ ಬಿಯರ್ ಕೋಲಾರ್ ಬಿಯರ್ಗೆ ಹೋಗ್ಬಿಟ್ಟು ಬರೋಣ. ಕೋಲಾರ್.
ಸೊ ನಮ್ಮ ಭಾವರು ತುಂಬ ಕೆಲಸ ಮಾಡ್ಬಿಟ್ಟು ಆ್ಯಕ್ಚುಲಿ ತುಂಬ ಸುಸ್ತಾಗಿದ್ದಾರೆ. ಆದರೂ ಕೂಡ ಸುಮ್ಮನೆ ಬಿಲ್ಡಪ್ ಕೊಡ್ತಾ ಇದ್ದಾರೆ ನೈಟ್ ಔಟ್ ಹೋಗೋಣ ಅಂತ. ನಾವೇನಿಲ್ಲ, ನಾವು ಫ್ರೀ ಇದೀವಿ, ಕರ್ಕೊಂಡು ಹೋಗ್ಬಿಡ್ತೀವಿ. ಆಮೇಲೆ ಅವ್ರ ಮಖ ಹೆಂಗಾಗ್ಬಿಟ್ಟಿರುತ್ತೆ ಅಂತ. ಸೊ ಅದಕ್ಕೆ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನಾಗೇಂದ್ರ ನಯನ ಯೂಟ್ಯೂಬ್ ಚಾನಲ್. ಧನ್ಯವಾದಗಳು, ಬಾಯ್.